ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಸಾಂಬಾರು ಮಾಡುವುದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಪಕ್ಕ ನಾಟಿ ಸ್ಟೈಲಲ್ಲಿ ಮಾಡಬಹುದು. ಬನ್ನಿ ಮಾಡುವ ವಿಧಾನವನ್ನು ನೋಡೋಣ. ಒಂದು ಕೆ ಜಿ ಚಿಕನ್ನಿಗೆ ನಾನು ಒಂದು ಅರ್ಧ ಕಪ್ನಷ್ಟು ಹಸಿ ಕೊಬ್ಬರಿ ತೊಗೊಂಡಿರೋದು, ಒಂದು ಮುಕ್ಕಾಲು ಕಪ್ನಷ್ಟು ಕೊತ್ತಂಬರಿ ತೊಗೊಂಡಿರೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೇಬಲ್ ಸ್ಪೂನಷ್ಟು, ಶು ಈರುಳ್ಳಿ ಮತ್ತು ಒಂದು ಕಪ್ನಷ್ಟು ಟೊಮೊಟೊ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ. ಇದನ್ನೆಲ್ಲ ನಾನು ಒಂದು ಮಿಕ್ಸಿ ಜಾರಿಯಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊತೀನಿ. ಅಂದರೆ ಒಂದು ಫೈನ್ ಪೇಸ್ಟ್ ರೆಡಿ ಮಾಡ್ಕೊತೀನಿ. ನಿಮ್ಮ ಕಡೆ ರುಬ್ಬ ಗುಂಡೆ ಇದ್ದರೆ ರುಬ್ಕೋಬೋದು, ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಇನ್ನೊಂದೇನಪ್ಪ ಅಂತಂದರೆ ರುಬ್ಬೋ ಗುಂಡೆ ಆ ಥರ ಎಲ್ಲ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಒಳ್ಳೆಯದು. ಬಟ್ ನಾವು ಮನೆ ಚೇಂಜ್ ಮಾಡಿದ್ದೀವಿ, ರುಬ್ಬೋ ಗುಂಡೆ ಇದೆ, ಅದನ್ನು ರೆಡಿ ಮಾಡ್ಕೋಬೇಕು, ಅದನ್ನ ರೆಡಿ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ನೆಕ್ಸ್ಟ್ ನಾನು ಅಮ್ಮನ ಮನೆಗೆ ಬಂದು ಹೋಗಿ ಬಂದಾದಮೇಲೆ ಅದನ್ನ ಅದರಲ್ಲಿ ರುಬ್ಕೊಂಡು ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಆ ಥರ ಮಾಡ್ಕೊಂಡು ತಿಂದರೆ. ಈಗ ಎಲ್ಲ ನಾನು ರುಬ್ಕೊಂಡು ಒಂದು ಫೈನ್ ಪೇಸ್ಟ್ ರೆಡಿ ಮಾಡ್ಕೊತೀನಿ. ಈಗ ನೋಡಿ ರುಬ್ಕೊಂಡಾಗಿದೆ. ಇಷ್ಟು ನುಣ್ಣಗೆ ರುಬ್ಕೊಂಡಷ್ಟು ಒಳ್ಳೆ ರುಚಿಯಾಗಿ ಬರುತ್ತೆ. ಖಾರ ಬಂದು ತುಂಬ ರು ನುಣ್ಣಗಿರ್ಬೇಕು. ಅಂದರೆ ನಾವು ಈ ಮಸಾಲೆಗೆ ಖಾರ ಅಂತೀವಿ ನಮ್ಮ ಕಡೆ ಎಲ್ಲ, ಹಾಗಾಗಿ ಮಿಸ್ಸಾಗಿ ಅಂದ್ಬಿಟ್ಟೆ, ಕ್ಷಮಿಸ್ಬಿಡಿ. ಈಗ ನೋಡಿ ನುಣ್ಣಗಾಗಿದೆ. ಈ ಖಾರನ ನಾವು ಸೈಡ್ ಎತ್ತಿಡೋಣ. ಈಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀವಿ. ಅದಕ್ಕೆ ನಾನು ಒಂದು ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿದ್ದೀನಿ. ಅಂದರೆ ಕಡಾಯಿ ಬಿಸಿಯಾಗಿದೆ, ಆ ಬಿಸಿ ಆದಮೇಲೆ ಹಾಕ್ಕೋಬೇಕು. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನಿಮಗೆ ಮಸಾಲೆ ಎಲ್ಲ ಬೇಕಪ್ಪ ಅಂತಂದರೆ ಹಾಕ್ಕೋಬೋದು. ನನಗೆ ಮಸಾಲೆ ಎಲ್ಲ ಬೇಡ, ಮನೇಲಿ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿಬಿಟ್ಟು ನಾನು ಮಸಾಲೆ ಆ್ಯಡ್ ಮಾಡ್ತಾಯಿಲ್ಲ. ರುಚಿಯಾಗಿ ಬರುತ್ತೆ, ನೀವು ಟ್ರೈ ಮಾಡಿ ಹಾಕಿ. ನಾನು ಒಂದು ಟೇಬಲ್ ಸ್ಪೂನಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ ಹಸಿ ವಾಸನೆ ಹೋಗೋ ಹಾಗೆ. ನನ್ನ ಸಣ್ಣ ಮಗಳಿಗೆ ಲೆಗ್ ಪೀಸ್ ಅಂದರೆ ಇಷ್ಟ, ಹಾಗಾಗಿ ಅವಳಿಗೋಸ್ಕರ ಲೆಗ್ ಪೀಸ್ನ ಹಾಕಿದ್ದೀನಿ. ಎಲ್ಲ ಚಿಕನನ್ನು ಒಂದು ಕೆ ಜಿ ಅಷ್ಟಿತ್ತು, ಅದನ್ನು ಹಾಕಿಬಿಟ್ಟು ಚೆನ್ನ ಸ್ವಲ್ಪ ಇದಕ್ಕೆ ಉಪ್ಪು ಮತ್ತು ಅರಿಶಿನ ಪುಡಿನೂ ಎರಡನ್ನೂ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಒಳ್ಳೆ ಟೇಸ್ಟ್ ಕೊಡುತ್ತೆ. ಉಪ್ಪು ಹಾಕಿದ್ದೀವಿ. ಉಪ್ಪು ಅಂದರೆ ಟೇಸ್ಟ್ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಉಪ್ಪನ್ನು. ನಾನು ಇವೆಲ್ಲ ಎರಡನ್ನೂ ಹಾಕಿ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ, ಇಲ್ಲಪ್ಪ ಅಂತಂದರೆ ಹಾಗೆ ಬಿಡ್ಬೋದು. ಬಟ್ ಲಿಡ್ ಕ್ಲೋಸ್ ಮಾಡಿದರೆ ಚೆನ್ನಾಗಿ ಬೇಯುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ಇನ್ನೊಂದೇನಪ್ಪ ಅಂದರೆ ನೀರಿನ ಅಂಶ ಎಲ್ಲ ಹೋಗಬೇಕು, ಆ ಥರ ಚೆನ್ನಾಗಿ ಚಿಕನ್ನ ಬೇಯಿಸಬೇಕು. ಆ ಥರ ಬೆಂದ್ರೇ ಒಳ್ಳೆ ಟೇಸ್ಟ್ ಬರೋದು. ಇನ್ನೊಂದೇನಪ್ಪ ಅಂದರೆ ಒಂದು ಹೆಲ್ತ್ ಟಿಪ್ಸ್ ಹೇಳಬೇಕು ಅಂದ್ಕೊಂಡಿದ್ದೀವಿ. ಸೀಬೆ ಹಣ್ಣು ಅಂತಾರೆ ಕೆಲವೊಂದು ಕಡೆ, ಕೆಲವು ಕಡೆ ಪ್ಯಾರ್ಲೆಹಣ್ಣು ಅಂತಾರೆ. ಆ ಪ್ಯಾರ್ಲೆಹಣ್ಣಿನಿಂದ ತುಂಬ ಯೂಸ್ ಇದೆ. ಈ ಸಮ್ಮರ್ ಸೀಸನ್ನಲ್ಲಂತೂ ತುಂಬ ಯೂಸ್ ಮಾಡಬೇಕು, ಯಾಕಂದರೆ ಈಟು ಕಡಿಮೆ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ ಹೆಣ್ಮಕ್ಳಿಗೆ ತುಂಬ ಬಂಗು ಅನ್ನೋದು ಬಂದಿರುತ್ತೆ, ಗಂಡು ಮಕ್ಳಿಗೆ ಬಂದಿರುತ್ತೆ, ಹೆಣ್ಮಕ್ಳಿಗೆ ಸ್ವಲ್ಪ ಜಾಸ್ತಿ ಕಾಣಿಸ್ಕೊಳುತ್ತೆ. ಆ ಥರ ಕಾಣಿಸ್ಕೋಬಾರ್ದು ಅಂತಂದರೆ ನೀವು ಪ್ಯಾರ್ಲೆಹಣ್ಣು ದಿನಕ್ಕೆ ಒಂದು ತಿನ್ನಿ. ಅದು ಒಂದು ಮೂರು ದಿನ ತಿನ್ಬೇಕಾದ್ರೆ ಫಸ್ಟ್ ಡೇ ತಿಂದಾಗ ಸ್ವಲ್ಪ ಗಂಟ್ಲ ಕಡಿತ ಆದಂಗೆ ಆಗೋದು, ಸ್ವಲ್ಪ ಶೀತ ಆದಂಗೆ ಆದಾಗ ಆಗುತ್ತೆ. ಅದಾದಮೇಲೆ ನೀವು ಕಂಟಿನ್ಯೂ ಆಗಿ ಡೈಲಿ ಒಂದೊಂದು ತಿಂತಾಯಿದ್ರೆ ತುಂಬ ಯೂಸ್ ಆಗುತ್ತೆ ಮತ್ತು ಆ ಥರ ಶೀತ ಏನೂ ಆಗಲ್ಲ. ಇನ್ನೊಂದೇನಪ್ಪ ಅಂದರೆ ಕ್ಯಾಲ್ಸಿಯಮ್ಮನ್ನು ಇಂಪ್ರೂವ್ ಆಗುತ್ತೆ, ವಿಟಮಿನ್ ಸಿ ಇರುತ್ತೆ, ಸಿಯಿಂದ ಕೂದಲು ಉದುರೋದನ್ನು ಕಡಿಮೆ ಆಗುತ್ತೆ. ಮುಖ ಹೆಣ್ಮಕ್ಳಿಗಂತೂ ಮುಖದ ಕಾ ಫೇಶಿಯಲ್ ಅಂತಾರಲ್ಲ, ಅದು ಮುಖದ ಕಾಂತಿಯೂ ಜಾಸ್ತಿ ಆಗುತ್ತೆ.
ಫೇಶಿಯಲ್ ಗ್ಲೋ ಅಂತಾರೆ, ಅದನ್ನು ಜಾಸ್ತಿ ಆಗುತ್ತೆ. ಈಗ ನೋಡಿ ಚಿಕನ್ ಸಾಂಬಾರಿಗೆ ಬರೋಣ. ಅದು ನೆಕ್ಸ್ಟ್ ನಾನು ಮುಂದೆನೂ ಹೇಳ್ತೀನಿ ಉಪಯೋಗಗಳನ್ನ ಮತ್ತು ವೀಡಿಯೋನು ತೋರಿಸ್ತೀನಿ, ಪ್ಯಾರ್ಲೆ ಹಣ್ಣಿನ ವೀಡಿಯೋನು. ಈಗ ನೋಡಿ ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಖಾರ ಪುಡಿನೂ ಹಾಕ್ತಾಯಿದ್ದೀನಿ. ಖಾರ ಪುಡಿ ಎಷ್ಟು ಹಾಕಿಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಬೇಯಿಸಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ಈಗ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ ಬಿಡೋಣ. ಬಿಟ್ಟಾದಮೇಲೆ ನೋಡಿ ಒಂದು ಸ್ವಲ್ಪ ಟೇಸ್ಟ್ ನೋಡಿ ಎಷ್ಟು ಸಖತ್ತಾಗಿರುತ್ತಂತಂದರೆ, ನೀವು ಸಾಂಬಾರು ಆ ಥರ ಎಲ್ಲ ಮಾಡ್ಕೊಳೋದಕ್ಕಿಂತ ನಾವು ಸಾಂಬಾರೆಲ್ಲ ತಿಂದು ಬೇಜಾರಾಗಿದೆ, ಜಸ್ಟ್ ಈ ಥರ ಮಾಡ್ಕೊಂಡು ತಿನ್ನಬೇಕು ಅಂತಂದರೆ ಸಖತ್ತಾಗಿರುತ್ತೆ. ಈ ಥರ ಒಂದು ಟೈಮ್ ಟೈಮ್ ಮಾಡ್ಕೊಂಡು ತಿನ್ನಿ ಡೈರೆಕ್ಟಾಗಿ, ಸೂಪರಾಗಿರುತ್ತೆ. ಈಗ ನಾವು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ನಿಮ್ಮ ಕಡೆ ಯಾವುದಾದ್ರೂ ಇದ್ದರೂ ಓಕೆ, ಮನೇಲಿ ಮಾಡ್ಕೊಂಡ್ರಂಥ ಸಾಂಬಾರು ಪೌಡ್ರ್ ಆದರೂ ಹಾಕ್ರಿ, ಇಲ್ಲಪ್ಪ ಅಂದರೆ ಚಿಕನ್ ಮಸಾಲ ಆ ಥರ ಇದ್ದರೆ ಒಂದೆರಡು ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲನೂ ಹಾಕ್ಕೋಬೋದು. ಅದನ್ನೂ ಇಲ್ಲಪ್ಪ ಅಂದರೆ ಗರಂ ಮಸಾಲನ ಒಂದೆರಡು ಟೇಬಲ್ ಸ್ಪೂನಷ್ಟು ಒಂದು ಕೆ ಜಿ ಚಿಕನಿಗೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಈಗ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಬೇಯ್ಸೋಕೆ ಬಿಡೋಣ. ಬೆಂದಾದಮೇಲೆ ನಾನು ರುಬ್ಬಿಟ್ಕೊಂಡಿರೋಂತಹ ಖಾರನ್ನು ಹಾಕ್ತಾಯಿದ್ದೀನಿ. ಮಸಾಲ ಇತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಚಪಾತಿ ಜೊತೆ ರೋಟಿ ಜೊತೆ ಎಲ್ಲ ತಿನ್ನಬೇಕಪ್ಪ ಅಂತಂದರೆ, ಗಟ್ಟಿ ಗ್ರೇವಿ ಬೇಕಪ್ಪ ಅಂತಂದರೆ ಇಷ್ಟೇ ಬಿಟ್ಟರೆ ಸಾಕು. ಬೇಡಪ್ಪ ಸಾಂಬಾರು ಸಾಂಬಾರು ಥರ ಬೇಕು ನಮಗೆ ಅಂದರೆ ರೈಸ್ ಜೊತೆ ಎಲ್ಲ ತಿನ್ನಬೇಕು ಅಂತಂದರೆ ನೀವು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಮಗೆ ರೈಸ್ ಜೊತೆನೂ ಬೇಕು, ಹಾಗಾಗಿ ಬಿಟ್ಟು ರೈಸ್ ಮುದ್ದೆ ಜೊತೆ ಬೇಕು, ಹಾಗಾಗಿ ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೀನಿ. ನಿಮಗೆ ಬೇಕಂದರೆ ಆ್ಯಡ್ ಮಾಡಿ, ಇಲ್ಲಾಂದರೆ ಬೇಡ. ಸ್ವಲ್ಪ ಉಪ್ಪಾಗಿದೆ ಇಲ್ಲ ಅಂತೇಳಿ ಸ್ವಲ್ಪ ಟೇಸ್ಟ್ ನೋಡಿ. ಇನ್ನೊಂದೇನಪ್ಪ ಅಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ಉಪ್ಪು, ಯಾಕಂದರೆ ಚಿಕನ್ನಿಗೂ ಆಲ್ರೆಡಿ ಹಾಕಿದ್ದೆ, ಬಟ್ ಕಡಿಮೆ ಅನಿಸ್ತು, ಹಾಗಾಗಿ ಹಾಕಿದೆ. ಈಗ ಬೇಯಕ್ಕೆ ಬಿಡೋಣ. ಈಗ ನಾನು ನೆಕ್ಸ್ಟ್ ಪ್ಯಾರ್ಲೆ ಹಣ್ಣಿನ ಗಿಡ ತೋರಿಸ್ತಾ ಇದ್ದೀನಿ ನೋಡಿ. ಯಾರು ಕೆಲವೊಬ್ರು ನೋಡಿರಲ್ಲ, ಅವ್ರಿಗೆ ಯೂಸ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಇದೇ ಪ್ಯಾರ್ಲೆ ಹಣ್ಣಿನ ಗಿಡ. ಇದು ಬಂದು ತುಂಬ ಯೂಸ್ ಆಗುತ್ತೆ. ಎಲೆಯಿಂದನೂ ಒಳ್ಳೆಯ ಉಪಯೋಗ ಇದೆ, ಪ್ಯಾರ್ಲೆ ಹಣ್ಣಿನಿಂದನೂ ಒಳ್ಳೆಯ ಉಪಯೋಗ ಇದೆ. ಈಗ ನಾನು ಬೆಂದಾಗಿದೆ, ಲಿಡ್ ಓಪನ್ ಮಾಡಿಬಿಟ್ಟು ನೋಡ್ತಾ ಇದ್ದೀನಿ. ಈಗ ನೋಡಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸೂಪರಾಗಿದೆ. ಈ ಥರ ಒಂದು ಟೈಮ್ ಮನೇಲಿ ಟ್ರೈ ಮಾಡ್ಕೊತೀನಿ, ಹಾಗೆ ಹೇಗಿರುತ್ತೆ ಅಂತೇಳಿ ನೀವೇ ಕಮೆಂಟ್ ಮಾಡ್ತೀರ, ಅಷ್ಟು ಸೂಪರಾಗಿ ಬರುತ್ತೆ. ನಿಮಗೆ ಬೇಕಂದರೆ ಮಸಾಲೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ. ಸ್ವಲ್ಪ ಗಾರ್ನಿಷ್ಗೋಸ್ಕರ ನಾನು ಕೊತ್ತಂಬರಿನೂ ಹಾಕ್ತಾಯಿದ್ದೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಅಷ್ಟೇ ಟೇಸ್ಟಿಯಾಗಿದೆ. ನಾನು ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಈಗ ಸರ್ವ್ ಮಾಡ್ಕೊಂಡು ತಿಂತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you.